ಹಲೋ my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಈ ಒಂದು ವಿಡಿಯೋದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಪ್ರಥಮ P U C ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಜಾಗತಿಕ ಇತಿಹಾಸ ಹಿಸ್ಟ್ರಿ ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ ಮಾದರಿ ಪ್ರಶ್ನೆ ಪತ್ರಿಕೆಯ ಉತ್ತರ ಭಾಗ ಎರಡು ವಿಡಿಯೋನ ಮಾಡ್ತಾ ಇದ್ದೀನಿ. ಭಾಗ ಒಂದರ ವಿಡಿಯೋದಲ್ಲಿ ಭಾಗ ಎಯಲ್ಲಿ ಬರುವಂತಹ ಬಹು ಆಯ್ಕೆ ಪ್ರಶ್ನೆಗಳು, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ, ಒಂದು ಅಂಕದ ಪ್ರಶ್ನೆಗಳು, ಅದೇ ರೀತಿಯಾಗಿ ಇದೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಎರಡು ಅಂಕದ ಪ್ರಶ್ನೆಗಳೇನಿದೆ ಇದಕ್ಕೆ ಉತ್ತರವನ್ನು ಹೇಳಿದ್ದೆ. ಈ ಒಂದು ವಿಡಿಯೋದಲ್ಲಿ ಭಾಗ ಸಿಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಯಾವುದು, ಇದಕ್ಕೆ ಉತ್ತರಗಳೇನು ನೋಡೋಣ. ನೋಡಿ ಮಕ್ಕಳೇ, ಇಲ್ಲಿ ಭಾಗ ಸಿಯಲ್ಲಿ ಇಲ್ಲೇನು ಯಾವ ಪ್ರಶ್ನೆಯನ್ನು ಯಾವ ಅಧ್ಯಾಯದಲ್ಲಿ ಕೇಳಿದರೆ ಈ ಅಧ್ಯಾಯದಲ್ಲಿ ಇನ್ನುಳಿದ ಪ್ರಶ್ನೆಗಳು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ವಿವರಿಸಿ ಅಂತ ಕೇಳಿದಾರಲ್ವಾ, ಅದೇ ಇದೇ ಒಂದು ಅಧ್ಯಾಯದಲ್ಲಿ ಇತಿಹಾಸದ ಬಗ್ಗೆ ವ್ಯಾಖ್ಯೆಗಳನ್ನು ಬರೆಯಿರಿ. ಒಂದು ಮೂರರಿಂದ ನಾಲ್ಕು ಜನ ಏನು ಇತಿಹಾಸದ ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ ಅದನ್ನು ಕೂಡ ಬರಿಬೇಕಾಗತ್ತೆ. ಹಾಗಾಗಿ ಯಾವ್ಯಾವ ಪ್ರಶ್ನೆ ಇಂಪಾರ್ಟೆಂಟು ನೋಡ್ಕೊಳ್ಬೇಕು. ಇದೇ ಇಸ್ಲಾಂ ಧರ್ಮದ ಐದು ಆಧಾರ ಸ್ತಂಭಗಳ ಬಗ್ಗೆ ಬರೆಯಿರಿ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಮಹಮ್ಮದ್ ಪೈಗಂಬರ್ ಅವರ ಬೋಧನೆಗಳೇನು ಅಂತ ಕೂಡ ಕೇಳಬಹುದು. ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಪಾಯಿಂಟ್ಗಳನ್ನ ಹಾಕಿ ಬರಿಬೇಕಾಗತ್ತೆ. ಆ ರೀತಿಯಾಗಿ ಪ್ರಶ್ನೆಗಳು ಯಾವ ರೀತಿ ಕೇಳಿದ್ದಾರೆ ಅನ್ನೋದು ನೋಡ್ಕೊಳ್ಬೇಕು. ಇಲ್ಲಿ ಅಲಿಪ್ತ ಚಳುವಳಿಯ ಉದಯಕ್ಕೆ ಕಾರಣಗಳನ್ನ ವಿವರಿಸಿ ಅಂತ ಕೇಳಿದ್ದಾರೆ. ಅಲಿಪ್ತ ಚಳುವಳಿಯ ಲಕ್ಷಣಗಳು ಕೂಡ ಇದೆ, ಹಾಗೆ ಅಲಿಪ್ತ ಚಳುವಳಿ ಮತ್ತು ಭಾರತಕ್ಕೆ ಸಂಬಂಧ ಕೂಡ ಇದೆ. ಹಾಗಾಗಿ ಪ್ರಶ್ನೆಗಳು ಯಾವ ಅಧ್ಯಾಯದಲ್ಲಿ ಬಂದಿದೆ ನೋಡಿಕೊಂಡು ಆ ಅಧ್ಯಾಯದಲ್ಲಿ ಇನ್ನುಳಿದ ಪ್ರಶ್ನೆಗಳು ಯಾವುದು ಇಂಪಾರ್ಟೆಂಟ್ ಅಂತ ನೀವು ನೋಡಬೇಕು. ಇಲ್ಲಿ ಭಾಗ ಸಿಯಲ್ಲಿ ಕೊಡುವಂಥದ್ದು ನಾಲ್ಕು ಪ್ರಶ್ನೆ, ನೀವು ಉತ್ತರವನ್ನು ಬರಿಬೇಕಾಗಿರೋದು ಕೇವಲ ಎರಡೇ ಪ್ರಶ್ನೆಗಳಾಗಿರೋದ್ರಿಂದ ಯಾವ ಒಂದು ಎರಡು ಪ್ರಶ್ನೆಯನ್ನು ನೀವು ಆಯ್ಕೆ ಮಾಡ್ತೀರಿ, ಆ ಎರಡು ಪ್ರಶ್ನೆಗಳನ್ನು ಆಯ್ಕೆ ಮಾಡುವಾಗ ಆ ಅಧ್ಯಾಯದಲ್ಲಿ ಬರುವ ಎಲ್ಲ ಪ್ರಶ್ನೆಗಳಿಗೂ ನೀವು ಉತ್ತರವನ್ನು ಬರಿಬೇಕು. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇದಕ್ಕೆ ಉತ್ತರವನ್ನು ಹೇಳ್ತಾ ಇದ್ದೀನಿ. ನಾನು ಹೇಳಿದ್ದೆ ನಿಮಗೆ ಆಲ್ರೆಡಿ ಐದು ಅಂಕ ಹಾಗೂ ಹತ್ತು ಅಂಕದ ಬಹುಮುಖ್ಯ ಪ್ರಶ್ನೆಗಳನ್ನ ಕೊಡ್ತೀನಿ ಅಂತ ಹೇಳ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಆ ಒಂದು ಪ್ರಶ್ನೆ ಯಾವುದು, ಅದಕ್ಕೆ ಉತ್ತರಗಳೇನು, ಉತ್ತರ ಸಹಿತ ಅಪ್ಲೋಡ್ ಮಾಡ್ತೀನಿ. ಓಕೆ, ಐದು ಅಂಕದ ಮೊದಲ ಪ್ರಶ್ನೆ, ಇತಿಹಾಸ ಅಧ್ಯಯನದ ಪ್ರಾಮುಖ್ಯತೆಯನ್ನು ವಿವರಿಸಿ ಅಂತ ಇದೆ. ಐದು ಅಂಕಕ್ಕೆ ಆಗಿರೋದ್ರಿಂದ ಒಂದು ಪೀಠಿಕೆ ಮೂಲಕ ಶುರು ಮಾಡಬೇಕು. ಇತಿಹಾಸದ ಅಧ್ಯಯನ ಆಧುನಿಕ ಯುಗದಲ್ಲಿ ಅತ್ಯವಶ್ಯಕವಾಗಿದೆ. ಇತಿಹಾಸ ನಮಗೆ ಮಾನಸಿಕ ಶಿಸ್ತನ್ನು ನೀಡುತ್ತದೆ, ನಮ್ಮ ಜೀವನಕ್ಕೆ ಮಾರ್ಗದರ್ಶಿಯಾಗಿದೆ. ಇತಿಹಾಸವು ಮಾನವನ ಜೀವನವನ್ನು ರೂಪಿಸುವಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಇತಿಹಾಸ ಅಧ್ಯಯನದ ಪ್ರಾಮುಖ್ಯತೆಗಳು ಅಂತ ಕೇಳಿದ್ರು ಕೂಡ, ಮಹತ್ವ ಕೇಳಿದ್ರು ಕೂಡ, ಉಪಯೋಗ ಕೇಳಿದ್ರು ಕೂಡ ಇದೇ ಒಂದು ಉತ್ತರ ಆಗಿರುತ್ತೆ. ಮೊದಲ ಪಾಯಿಂಟು, ಗತಕಾಲದ ಘಟನೆಗಳ ಸ್ಮರಣೆಯಾಗಿದೆ. ಇತಿಹಾಸವು ವರ್ತಮಾನದ ಸ್ಥಿತಿಗತಿಯ ತಿಳುವಳಿಕೆಗೆ ಸಹಕಾರಿಯಾಗಿದೆ. ಇತಿಹಾಸವು ಜನರನ್ನು ಜಾಣರನ್ನಾಗಿಸುತ್ತದೆ. ಇತಿಹಾಸವು ಸ್ಫೂರ್ತಿಯ ಸೆಲೆಯಾಗಿದೆ. ವಿಶ್ವಶಾಂತಿಗೆ ಪ್ರೇರಕವಾಗಿದೆ. ಇಷ್ಟು ಪಾಯಿಂಟಿಗೂ ವಿವರಣೆ ಸಹಿತ ಬರಿಬೇಕು. ಇದು ತುಂಬ ಇಂಪಾರ್ಟೆಂಟು. ಇದೇ ಅಧ್ಯಾಯದಲ್ಲಿ ಇನ್ನೊಂದು ಪ್ರಶ್ನೆ ಬಹುಮುಖ್ಯವಾಗಿ ಇತಿಹಾಸದ ವ್ಯಾಖ್ಯೆಗಳನ್ನು ಬರೆಯಿರಿ ಅಂತ ಕೇಳ್ತಾರೆ ಐದು ಅಂಕಕ್ಕೆ. ನಾನಿಲ್ಲಿ ಟೋಟಲ್ ಆಗಿ ಐದು ವ್ಯಾಖ್ಯೆಗಳನ್ನು ಬರೆದಿದ್ದೀನಿ, ನೋಡ್ಕೊಳ್ಳಿ. ಹೆರಡೋಟಸ್ ಪ್ರಕಾರ ಮುಂದಿನ ಪೀಳಿಗೆಯು ನೆನಪಿಡಬೇಕಾದ ಮಹಾನ್ ವೀರರ ಅಥವಾ ಮಹತ್ವಪೂರ್ಣವಾದ ಘಟನೆಗಳ ದಾಖಲೆಯೇ ಇತಿಹಾಸ. ಕಾರ್ಲ್ ಮಾರ್ಕ್ಸ್ನ ಪ್ರಕಾರ ಇತಿಹಾಸವೆಂದರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ. ಜೆ ಬಿ ಬ್ಯೂರಿ ಪ್ರಕಾರ ಇತಿಹಾಸವು ಒಂದು ವಿಜ್ಞಾನ, ಹೆಚ್ಚೂ ಅಲ್ಲ ಕಡಿಮೆಯೂ ಅಲ್ಲ. ಅರ್ನಾಲ್ಡ್ ಟಾಯ್ನ್ಬಿ ಅವರ ಪ್ರಕಾರ ಇತಿಹಾಸವು ನಾಗರಿಕತೆಗಳ ಏಳುಬೀಳಿನ ಕತೆ. ಜವಾಹರಲಾಲ್ ನೆಹರೂರವರ ಪ್ರಕಾರ ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದ ಮಾನವನ ಕಥೆಯೇ ಇತಿಹಾಸ.
ಎರಡನೇ ಪ್ರಶ್ನೆ, ಇಸ್ಲಾಂ ಧರ್ಮದ ಐದು ಆಧಾರ ಸ್ತಂಭಗಳ ಬಗ್ಗೆ ಬರೆಯಿರಿ. ಪೈಗಂಬರನಿಂದ ಪ್ರತಿಪಾದಿಸಲ್ಪಟ್ಟ ಹೊಸ ಧರ್ಮಕ್ಕೆ ಇಸ್ಲಾಂ ಎಂದು ಕರೆಯಲಾಗಿದೆ. ಇಸ್ಲಾಂ ಎಂದರೆ ದೇವರಾದ ಅಲ್ಲಾನಿಗೆ ಶರಣಾಗು ಎಂದರ್ಥ. ಮಹಮ್ಮದ್ ಪೈಗಂಬರನು ಪ್ರತಿಯೊಬ್ಬ ಮುಸ್ಲಿಮನು ಪಾಲಿಸಲೇಬೇಕಾದ ಇಸ್ಲಾಂ ಧರ್ಮದ ಐದು ತತ್ವಗಳು ಅಥವಾ ಆಧಾರ ಸ್ತಂಭಗಳನ್ನು ಪ್ರತಿಪಾದಿಸಿದನು. ಆಧಾರ ಸ್ತಂಭಗಳು ಐದು ಕರೆಕ್ಟಾಗಿ ನೋಡ್ಕೊಳ್ಳಿ, ಬರೀರಿ. ಕಲೀಮಾ, ಕಲೀಮಾ ಎಂದರೆ ನಂಬಿಕೆ, ಅಂದರೆ ಅಲ್ಲಾನಲ್ಲಿ ನಂಬಿಕೆ ಇಡುವುದು. ನಮಾಜ್, ನಮಾಜ್ ಎಂದರೆ ಪ್ರಾರ್ಥನೆ. ಪ್ರತಿಯೊಬ್ಬ ಮುಸಲ್ಮಾನನು ದಿನಕ್ಕೆ ಐದು ಬಾರಿ ಪ್ರಾರ್ಥನೆ ಮಾಡಬೇಕು. ಜಕಾತ್, ಜಕಾತ್ ಎಂದರೆ ಬಡವರಿಗೆ ದಾನ ಮಾಡುವುದು. ಮುಸಲ್ಮಾನರು ತಮ್ಮ ಗಳಿಕೆಯ ಎರಡು ಪಾಯಿಂಟ್ ಐದು ಶೇಕಡ ಎರಡು ಪಾಯಿಂಟ್ ಐದರಷ್ಟನ್ನು ಧಾರ್ಮಿಕ ಉನ್ನತಿಗಾಗಿ ಮತ್ತು ಬಡವರಿಗೆ ದಾನ ಮಾಡುವುದು. ರೋಜಾ, ರೋಜಾ ಎಂದರೆ ಉಪವಾಸ. ಪ್ರತಿಯೊಬ್ಬ ಮುಸ್ಲಿಮನು ತನ್ನ ಆತ್ಮಶುದ್ಧಿಗಾಗಿ ರಂಜಾನ್ ತಿಂಗಳಲ್ಲಿ ಉಪವಾಸ ಇರುವುದು. ಕೊನೆಯದಾಗಿ ಐದನೇದು ಹಜ್. ಹಜ್ ಎಂದರೆ ಪವಿತ್ರ ಮೆಕ್ಕಾ ಯಾತ್ರೆ. ನಿಜವಾದ ಮುಸ್ಲಿಮನು ತನ್ನ ಜೀವಿತ ಅವಧಿಯಲ್ಲಿ ಒಮ್ಮೆಯಾದರೂ ಹಜ್ ಅಥವಾ ಮೆಕ್ಕಾ ಯಾತ್ರೆ ಕೈಗೊಳ್ಳುವುದು. ನೆಕ್ಸ್ಟು ಇದೇ ಅಧ್ಯಾಯದಲ್ಲಿ ಅವರು ಪ್ರಶ್ನೆಯನ್ನು ಸ್ವಲ್ಪ ಚೇಂಜ್ ಮಾಡಿ ಕೇಳ್ತಾರೆ. ಪ್ರವಾದಿ ಮೊಹಮ್ಮದರ ಬೋಧನೆಗಳನ್ನು ವಿವರಿಸಿ ಅಂತ ಕೇಳ್ತಾರೆ. ನೋಡಿ, ಇಸ್ಲಾಂ ಧರ್ಮದ ಐದು ಆಧಾರ ಸ್ತಂಭಗಳಂತ ಹೇಳಿದ್ರೆ ಕಲಿಮಾ, ನಮಾಜ್, ಜಕಾತ್, ರೋಜಾ, ಹಜ್ ಏನಿದೆ ಈ ಐದು ಪಾಯಿಂಟನ್ನ ಆಧಾರ ಸ್ತಂಭಗಳೇನಿದೆ ಇದನ್ನ ಬರೆದ್ರಾಯ್ತು. ನಿಮಗೇನಾದರೂ ಪ್ರವಾದಿ ಮೊಹಮ್ಮದರ ಬೋಧನೆಗಳನ್ನು ವಿವರಿಸಿ ಅಂತ ಕೇಳಿದ್ರೆ ಇಲ್ಲಿಂದನೇ ಶುರುವಾಗತ್ತೆ ಆನ್ಸರು. ಪೈಗಂಬರಿಂದ ಇವಾಗ ಏನು ಹೇಳಿದೆ ಇದೇ ಆನ್ಸರು ಶುರುವಾಗತ್ತೆ. ಇಲ್ಲಿ ಐದು ಪಾಯಿಂಟ್ ಆದ ನಂತರ ಎಕ್ಸ್ಟ್ರಾ ಒಂದಿಷ್ಟು ಪಾಯಿಂಟ್ಗಳನ್ನ ಸೇರಿಸಬೇಕು. ಆ ಪಾಯಿಂಟ್ನ ಇವಾಗ ಹೇಳ್ತೀನಿ, ನೋಡ್ಕೊಳ್ಳಿ. ಪ್ರಪಂಚದಲ್ಲಿ ಯಾರೊಬ್ಬರೂ ಪಾಪಿಗಳಿಲ್ಲ. ಒಳ್ಳೆಯ ವ್ಯಕ್ತಿಗಳಿಗೆ ದೇವರಾದ ಅಲ್ಲಾಹು ಸ್ವರ್ಗದಲ್ಲಿ ಸ್ಥಳ ಕಾಯ್ದಿರಿಸುತ್ತಾರೆ, ಕೆಟ್ಟವರಿಗೆ ನರಕಕ್ಕೆ ಕಳುಹಿಸಿ ಶಿಕ್ಷಿಸುತ್ತಾನೆ ಎಂದು ಪ್ರತಿಪಾದಿಸಿದ್ದಾನೆ. ನೆಕ್ಸ್ಟು ಮಹಿಳೆಯರು ಮತ್ತು ತಂದೆ ತಾಯಿಯನ್ನು ಗೌರವಿಸುವುದು, ಸೇವಕರಲ್ಲಿ ಹಾಗೂ ಪ್ರಾಣಿಗಳಲ್ಲಿ ಕರುಣೆಯನ್ನು ಪ್ರತಿಪಾದಿಸಿದನು. ಇವನು ಸಮಾನತೆ ಮತ್ತು ಭ್ರಾತೃತ್ವದ ತತ್ವಗಳನ್ನು ಪ್ರತಿಪಾದಿಸಿದನು. ಸೊ ಮಹಮ್ಮದ್ ಪೈಗಂಬರ್ ಬಗ್ಗೆ ಕೇಳಿದಾಗ ಅಲ್ಲಿ ಬರೆಯುವಂತಹ ಐದು ಪಾಯಿಂಟ್ಗೆ ಅದು ಮೊದಲನೇ ಪಾಯಿಂಟಲ್ಲಿ ಐದು ಪಾಯಿಂಟ್ ಆಗಿರುತ್ತೆ. ಆಧಾರ ಸ್ತಂಭಗಳಂದ್ರೆ ಅದು ಬರೀರಿ. ಮಹಮ್ಮದ್ ಪೈಗಂಬರ್ ಅಂತ ಹೇಳಿದ್ರೆ ಇಲ್ಲಿವರೆಗೂ ಆನ್ಸರ್ನ ಬರಿಬೇಕು, ಓಕೆನಾ? ಇಸ್ಲಾಂ ಧರ್ಮ ಅಥವಾ ಕ್ರೈಸ್ತ ಧರ್ಮ ಎರಡರಲ್ಲಿ ಒಂದು ಇಂಪಾರ್ಟೆಂಟ್ ಟಾಪಿಕ್ಕು. ನೀವು ಕ್ರೈಸ್ತ ಧರ್ಮದ ಬಗ್ಗೆನೂ ಕೂಡ ಓದ್ಕೊಂಡಿರಬೇಕು. ಇಲ್ಲಿ ನಾನು ಯೇಸು ಕ್ರಿಸ್ತನ ಬೋಧನೆಗಳೇನು, ನೆಕ್ಸ್ಟು ಯೇಸು ಕ್ರಿಸ್ತನು ಯೇಸು ಕ್ರಿಸ್ತನ ಜೀವನ ಚರಿತ್ರೆ ಹಾಗೂ ಕ್ರೈಸ್ತ ಧರ್ಮ ಪ್ರಚಾರಕ್ಕೆ ಕಾರಣವಾದ ಅಂಶಗಳು ಯಾವುದು ಅನ್ನೋದು, ಈ ಮೂರು ಪ್ರಶ್ನೆನ ನೀವು ನೋಡ್ಕೊಳ್ಬೇಕು. ಇಲ್ಲಿ ನೀವು ಯೇಸು ಕ್ರಿಸ್ತನ ಬೋಧನೆಗಳನ್ನ ನೋಡ್ಕೊಂಡ್ರೆ ಯೇಸು ಕ್ರಿಸ್ತನ ಜೀವನ ಚರಿತ್ರೆ ಕೂಡ ಬರಿಬಹುದು. ಯಾಕಂದ್ರೆ ಸ್ಟಾರ್ಟಿಂಗಲ್ಲಿ ಯೇಸು ಕ್ರಿಸ್ತನ ಜೀವನ ಯಾವ ರೀತಿಯಾಗಿತ್ತು ಅಂತ ಬರೆದು ಈ ಬೋಧನೆಗಳನ್ನೇ ಅದಕ್ಕೂ ಸೇರಿಸಿ ಬರೆಯುವಂಥದ್ದು ಕರೆಕ್ಟಾಗಿ ನೋಡ್ಕೊಳ್ಳಿ. ಫಸ್ಟು ಯೇಸು ಕ್ರಿಸ್ತನ ಬೋಧನೆಗಳನ್ನ ಅಂತ ಮಾತ್ರ ಕೇಳಿದ್ರೆ, ಯೇಸು ಕ್ರಿಸ್ತರ ಬೋಧನೆ ಪವಿತ್ರ ಗ್ರಂಥ ಬೈಬಲ್ನಲ್ಲಿದೆ. ಇದರಲ್ಲಿ ಎರಡು ಭಾಗಗಳಿವೆ. ಯೇಸುಕ್ರಿಸ್ತರ ಬೋಧನೆ ಪವಿತ್ರ ಗ್ರಂಥ ಬೈಬಲ್ನಲ್ಲಿದೆ. ಇದರಲ್ಲಿ ಎರಡು ಭಾಗಗಳಿವೆ. ಹಳೆಯ ಒಡಂಬಡಿಕೆ ಯಹೂದಿಗಳ ಪವಿತ್ರ ಗ್ರಂಥವಾಗಿದೆ. ಹೊಸ ಒಡಂಬಡಿಕೆಯಲ್ಲಿ ನಾಲ್ಕು ಶಿಷ್ಯರು ಇವರು ಬೋಧಿಸಿದ ದೈವವಾಣಿಗಳನ್ನು ಸಂಗ್ರಹಿಸಿ ಬೈಬಲ್ನಲ್ಲಿ ಸೇರ್ಪಡೆಗೊಳಿಸಿದ್ದಾರೆ. ಅವುಗಳಲ್ಲಿ ಈ ಕೆಳಗಿನವುಗಳು ಪ್ರಮುಖವಾಗಿವೆ. ದೇವನೊಬ್ಬ, ನಾವೆಲ್ಲರೂ ಆತನ ಮಕ್ಕಳು. ದೇವರು ಸರ್ವವ್ಯಾಪಿ, ಸ್ವರ್ಗರಾಜ್ಯದ ಒಡೆಯ, ಆತ ದಯಾಮಯಿ. ಎರಡನೇ ಬೋಧನೆ, ಮಾನವರೆಲ್ಲ ಸಹೋದರರಂತೆ ಬದುಕಬೇಕು, ದೇವರ ಬಗ್ಗೆ ದೃಢಭಕ್ತಿ ಹೊಂದಿರಬೇಕು. ನೆರೆಹೊರೆಯವರನ್ನು ಪ್ರೀತಿಸು, ನಿನ್ನ ಶತ್ರುಗಳನ್ನು ಪ್ರೀತಿಸು, ನಿನಗೆ ಕೇಡು ಬಯಸುವವನಿಗೂ ಒಳ್ಳೆಯದನ್ನು ಮಾಡು, ನಿನ್ನನ್ನು ಹಿಂಸಿಸುವವರ ಬಗ್ಗೆ ದೇವರಲ್ಲಿ ಮೊರೆಯಿಡು, ನಿನ್ನನ್ನು ದ್ವೇಷಿಸುವವರಿಗೆ ಒಳಿತನ್ನು ಮಾಡುವಂತೆ ಭಗವಂತನಲ್ಲಿ ಪ್ರಾರ್ಥಿಸು. ನೆಕ್ಸ್ಟು ನಾಲ್ಕನೇ ಬೋಧನೆ, ದಯೆ, ಪರಿಶುದ್ಧ ಆತ್ಮ, ಪ್ರಾಮಾಣಿಕತೆ ಮತ್ತು ಕರ್ತವ್ಯದಲ್ಲಿ ಬದ್ಧತೆಗಳು ಸ್ವರ್ಗಕ್ಕೆ ದಾರಿಯಾಗಿದ್ದಾರೆ. ಒಬ್ಬ ವ್ಯಕ್ತಿ ಪರಿಪೂರ್ಣನಾಗಲು ಪ್ರಾಪಂಚಿಕ ಶ್ರೀಮಂತಿಕೆ ತ್ಯಜಿಸಬೇಕು. ಕ್ಷಮಾಗುಣವುಳ್ಳವರು ಸ್ವರ್ಗ ಸಾಮ್ರಾಜ್ಯ ಸೇರುವರು. ಯೇಸು ತನ್ನ ಪ್ರಸಿದ್ಧವಾದ ಉಪದೇಶ ಪರ್ವತ ಪ್ರವಚನದಲ್ಲಿ ತನ್ನ ಅನುಯಾಯಿಗಳಿಗೆ ದರಿದ್ರರೇ ಭಾಗ್ಯಶಾಲಿಗಳು, ದೇವರ ರಾಜ್ಯವು ಅವರದಾಗಿರುತ್ತದೆ, ದುಃಖಿಗಳೇ ಭಾಗ್ಯಶಾಲಿಗಳು, ಅವರು ಭಗವಂತನಿಂದ ಸಂತೈಸಲ್ಪಡುತ್ತಾರೆ. ಯೇಸು ಪ್ರೀತಿ ಹಾಗೂ ಕರುಣೆಯ ಸಂದೇಶವನ್ನು ನೀಡಿದರು. ಕದಿಯಬಾರದು, ಹಿರಿಯರನ್ನು ಗೌರವಿಸುವುದು ಸರಳ ಮಾರ್ಗವೆಂದು ಬೋಧಿಸಿದರು. ದೇವರ ರಾಜ್ಯದಲ್ಲಿ ತಾರತಮ್ಯವಿಲ್ಲ, ಅಲ್ಲಿ ಬಡವ, ಶ್ರೀಮಂತ, ಉಚ್ಚ, ನೀಚ, ಅನಾಥ, ಅಸ್ಪೃಶ್ಯ ಎಲ್ಲರೂ ಸರಿಸಮಾನರು ಎಂಬ ಸರಳ ತತ್ವಗಳನ್ನು ಬೋಧಿಸಿದರು. ಇಷ್ಟನ್ನ ಬರಿಬೇಕು. ಅವರೇನಾದರೂ ಯೇಸು ಕ್ರಿಸ್ತನ ಜೀವನ ಚರಿತ್ರೆ ಬಗ್ಗೆ ಬರೆಯಿರಿ ಅಂತ ಹೇಳಿದ್ರೆ ನಾನಿವಾಗ ಯೇಸು ಕ್ರಿಸ್ತನ ಬೋಧನೆಗಳನ್ನು ಬರೀಬೇಕು. ಆದರೂ ಬರೆಯೋಕ್ಕಿಂತ ಮುಂಚೆ ಜೀವನ ಚರಿತ್ರೆಯಾಗಿರೋದ್ರಿಂದ ಇಲ್ಲಿ ಫಸ್ಟು ಕ್ರಿಸ್ತನ ಜೀವನ ಚರಿತ್ರೆ ಬಗ್ಗೆ ಬರ್ಕೊಂಡು ಆಮೇಲೆ ಬೋಧನೆಗಳನ್ನು ಬರಿಬೇಕು. ಯೇಸು ಕ್ರಿಸ್ತನು ಸಾಮಾನ್ಯ ಶಕಪೂರ್ವ ನಾಲ್ಕು ಡಿಸೆಂಬರ್ ಇಪ್ಪತ್ತೈದರಂದು ಜುಡಿಯಾದಲ್ಲಿರುವ ಬೆತ್ಲೆಹೆಮ್ನಲ್ಲಿ ಜನಿಸಿದನು. ಜೋಸೆಫ್ ಮತ್ತು ಮೇರಿ ಇವನ ತಂದೆ ತಾಯಿ. ಇವರದು ನಜರೇತನಲ್ಲಿನ ಬಡಗಿ ಕುಟುಂಬ. ಬೈಬಲ್ನ ಹೊಸ ಒಡಂಬಡಿಕೆ ಪ್ರಕಾರ ಇವನು ಹುಟ್ಟಿದಾಗ ಪೂರ್ವದಲ್ಲಿ ನಕ್ಷತ್ರ ಮಿನುಗಿದ ಕಾರಣ ಅವನನ್ನು ದೈವಾಂಶ ಸಂಭೂತನೆಂದು ನಂಬಲಾಯಿತು. ತಂದೆಯ ಉದ್ಯೋಗ ಹಾಗೂ ಕುರಿಗಳನ್ನು ಕಾಯುತ್ತಿದ್ದ ಯೇಸು ಸರಳ ಜೀವಿಯಾಗಿದ್ದನು. ಬಡವರೊಂದಿಗೆ ಮುಕ್ತವಾಗಿ ಬೆಳೆಯುತ್ತಿದ್ದನು. ಜಾನ್ ಬ್ಯಾಪ್ಟಿಸ್ಟ್ನ ಪ್ರಭಾವಕ್ಕೆ ಒಳಗಾಗಿ ತನ್ನ ಮೂವತ್ತನೇ ವಯಸ್ಸಿನಲ್ಲಿ ದೀಕ್ಷೆ ಪಡೆದು ಹೊಸ ಜೀವನ ಪ್ರಾರಂಭಿಸಿದನು. ನೆಕ್ಸ್ಟು ಇದಕ್ಕೆ ಬೋಧನೆಗಳನ್ನ ಬರಿಬೇಕು. ಬೋಧನೆಗಳು ನಾನಿಲ್ಲಿ ಏನು ಹೇಳಿದೆ ಇವಾಗ, ದೇವನೊಬ್ಬ ನಾವೆಲ್ಲರೂ ಆತನ ಮಕ್ಕಳು, ಈ ಒಂದಿಷ್ಟು ಪಾಯಿಂಟ್ಸ್ ಏನು ಹೇಳಿದೆ ಈ ಪಾಯಿಂಟನ್ನ ಕವರ್ ಮಾಡಬೇಕು. ಅವರು ಯೇಸುಕ್ರಿಸ್ತರ ಬೋಧನೆಗಳನ್ನಾದರೂ ಕೇಳಬಹುದು, ಯೇಸುಕ್ರಿಸ್ತರ ಜೀವನ ಚರಿತ್ರೆ ಬೇಕಿದ್ರೂ ಕೇಳಬಹುದು, ಅಥವಾ ಕೊನೆ ಪ್ರಶ್ನೆ ಬೌದ್ಧ ಧರ್ಮ ಸಾರಿ ಕ್ರೈಸ್ತ ಧರ್ಮಕ್ಕೆ ಸಂಬಂಧಪಟ್ಟಾಗೆ ಕ್ರೈಸ್ತ ಧರ್ಮದ ಪ್ರಚಾರಕ್ಕೆ ಕಾರಣಗಳಾವುವು ಅಂತ ಕೂಡ ಕೇಳಬಹುದು. ಯೇಸುವಿನ ಸರಳತೆ, ಇದು ಕ್ರೈಸ್ತ ಧರ್ಮದ ಪ್ರಚಾರಕ್ಕೆ ಕಾರಣ. ಯೇಸುವಿನ ಸರಳತೆ, ದೀನದಲಿತರು, ಬಡವರು, ಅಸಹಾಯಕರು ಮತ್ತು ರೋಗಿಗಳ ಬಗೆಗಿನ ಅನುಕಂಪ ಹಾಗೂ ಸೇವೆ ಕ್ರೈಸ್ತ ಧರ್ಮದ ಪ್ರಚಾರಕ್ಕೆ ಕಾರಣವಾಯಿತು. ಯೇಸುವಿನ ಸರಳ ತತ್ವಗಳು ದೃಷ್ಟಾಂತಗಳೊಂದಿಗೆ ಜನಸಾಮಾನ್ಯರಿಗೆ ವಿವರಿಸಿದ ಕಾರಣ ಕ್ರೈಸ್ತ ಧರ್ಮ ಜನಪ್ರಿಯವಾಗಿತ್ತು. ಈ ಧರ್ಮದ ಪ್ರಚಾರಕ್ಕೆ ಕಾರಣವಾದ ಅಂಶಗಳು ಯೇಸುವಿನ ವ್ಯಕ್ತಿತ್ವ, ಸರಳ ತತ್ವಗಳು, ಯೇಸುವಿನ ಶಿಷ್ಯರು, ಚರ್ಚ್ನ ಪಾತ್ರ, ರೋಮನ್ ಚಕ್ರವರ್ತಿಗಳ ಪಾತ್ರ. ಇದಿಷ್ಟು ಪಾಯಿಂಟ್ಗೂ ಕೂಡ ನೀವು ವಿವರಣೆಯನ್ನು ಬರಿಬೇಕು. ಇದು ಕ್ರೈಸ್ತ ಧರ್ಮದ ಪ್ರಚಾರಕ್ಕೆ ಕಾರಣಗಳು ಆಗಿರುತ್ತೆ.
ಮುಂದಿನ ಪ್ರಶ್ನೆ, ಅಲಿಪ್ತ ಚಳುವಳಿಯ ಉದಯಕ್ಕೆ ಕಾರಣಗಳನ್ನು ವಿವರಿಸಿ ಅಂತ ಇದೆ. ಅಲಿಪ್ತ ಚಳುವಳಿಯ ಬಗ್ಗೆ ಬರ್ಕೊಂಡು ನೀವು ಕಾರಣಗಳನ್ನು ವಿವರಣೆ ಸಹಿತ ಬರಿಬೇಕು. ಅಲಿಪ್ತ ಚಳುವಳಿಯು ಒಂದು ಅಂತಾರಾಷ್ಟ್ರೀಯ ಒಕ್ಕೂಟವಾಗಿದೆ. ಇದು ಶೀತಲ ಸಮರದ ಕಾಲದಲ್ಲಿ ಹುಟ್ಟಿಕೊಂಡಿತು. ಇದು ಅಮೆರಿಕ ಅಥವಾ ಸೋವಿಯತ್ನ ಒಕ್ಕೂಟ ಬಣದ ಜೊತೆ ಸೇರದೆ ಸ್ವತಂತ್ರವಾಗರಿ ಸ್ವತಂತ್ರವಾಗಿರಲು ನಿರ್ಧರಿಸಿದ ರಾಷ್ಟ್ರಗಳ ಒಕ್ಕೂಟವಾಗಿದೆ. ಕಾರಣಗಳು, ಇದಕ್ಕೆ ವಿವರಣೆ ಅಗತ್ಯ. ರಾಷ್ಟ್ರೀಯತೆಯ ಉದಯ, ಅಲಿಪ್ತ ರಾಷ್ಟ್ರಗಳ ಸಮಸ್ಯೆಗಳು, ವಿಶ್ವಶಾಂತಿ ನೀತಿ, ಆರ್ಥಿಕ ಶೋಷಣೆ, ಶಕ್ತಿ ಬಣಗಳ ಪ್ರಾಬಲ್ಯವನ್ನು ವಿರೋಧಿಸಲು ಪಂಚಶೀಲ ತತ್ವ, ಉತ್ತಮ ನಾಯಕತ್ವ, ಶೀತಲ ಸಮರ. ಐದು ಅಂಕಕ್ಕೆ ಕೇಳಿರೋದ್ರಿಂದ ಐದು ಪಾಯಿಂಟ್ಗಳನ್ನು ನೀವು ವಿವರಣೆ ಸಹಿತ ಬರೆದ್ರೆ ಸಾಕು. ಇದೇ ಅಧ್ಯಾಯದಲ್ಲಿ ಬರುವಂತಹ ಇನ್ನೊಂದು ಬಹುಮುಖ್ಯ ಪ್ರಶ್ನೆ, ಅಲಿಪ್ತ ಚಳುವಳಿಯ ಸಾಧನೆಗಳನ್ನು ವಿವರಿಸಿ. ಅಲಿಪ್ತ ಚಳುವಳಿ ಶೀತಲ ಸಮರದ ತೀವ್ರತೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡಿದೆ. ದಕ್ಷಿಣ ಆಫ್ರಿಕಾದ ವರ್ಣಭೇದ ನೀತಿಯನ್ನು ಹೋಗಲಾಡಿಸಲು ಶ್ರಮಿಸಿದೆ. ಅಣ್ವಸ್ತ್ರಗಳನ್ನು ಮಿತಗೊಳಿಸುವ ಒಪ್ಪಂದಗಳಿಗೆ ಸ್ಫೂರ್ತಿಯಾಗಿದೆ. ಶಕ್ತಿ ಬಣಗಳ ಪ್ರಾಬಲ್ಯವನ್ನು ತಡೆಯಲು ಶ್ರಮಿಸಿದೆ. ಪ್ರಜಾಪ್ರಭುತ್ವ ತತ್ವವನ್ನು ಜನಪ್ರಿಯಗೊಳಿಸಿದೆ. ಅಂತಾರಾಷ್ಟ್ರೀಯ ಶಾಂತಿ ಸ್ಥಾಪನೆಗೆ ಶ್ರಮಿಸುತ್ತಿದೆ. ಸದಸ್ಯ ರಾಷ್ಟ್ರಗಳ ಸಮಸ್ಯೆಗಳ ನಿವಾರಣೆಗಾಗಿ ಪ್ರಯತ್ನಿಸುತ್ತಿದೆ. ಸದಸ್ಯ ರಾಷ್ಟ್ರಗಳ ಸ್ವಾವಲಂಬನೆಗಾಗಿ ಹೋರಾಡುತ್ತಿದೆ ಅಂತ ಬರಿಬೇಕು. ಸದಸ್ಯ ರಾಷ್ಟ್ರಗಳ ಸ್ವಾವಲಂಬನೆಗಾಗಿ ಹೋರಾಡುತ್ತಿದೆ. ಈ ಎಂಟು ಪಾಯಿಂಟನ್ನು ಬರಿಬೇಕು. ಇದಕ್ಕೆ ವಿವರಣೆ ಅಗತ್ಯ ಇಲ್ಲ. ಅವರೇನಾದರೂ ನಿಮಗೆ ಅಲಿಪ್ತ ಚಳುವಳಿಯ ಸಾಧನೆಗಳನ್ನು ಬರೆಯಿರಿ ಅಥವಾ ವಿವರಿಸಿ ಅಂತ ಹೇಳಿದ್ರೆ ಈ ಪಾಯಿಂಟ್ಗಳನ್ನ ಬರಿಬೇಕು. ನೆಕ್ಸ್ಟು ಐದು ಅಂಕದ ಬಹುಮುಖ್ಯ ಪ್ರಶ್ನೆ, ಶೀತಲ ಸಮರಕ್ಕೆ ಕಾರಣಗಳನ್ನು ವಿವರಿಸಿ. ಶೀತಲ ಸಮರ ಎಂದರೆ ಪ್ರಚಾರ ಸಮರ ಹಾಗೂ ಅಶಾಂತಿಯ ಬಿಗುವಿನ ವಾತಾವರಣ. ವಿಶ್ವದ ಎರಡನೆಯ ಮಹಾಯುದ್ಧದ ನಂತರ ಅಮೆರಿಕ ಹಾಗೂ ರಷ್ಯಾ ನೇತೃತ್ವದ ಎರಡು ಸೈನಿಕ ಬಣಗಳು ಹುಟ್ಟಿಕೊಂಡವು. ಕಮ್ಯುನಿಸ್ಟ್ ಪ್ರಸಾರ ತಡೆಗಟ್ಟಲು ಹಾಗೂ ರಷ್ಯಾದ ಪ್ರಭಾವ ತಗ್ಗಿಸಲು ಅಮೆರಿಕ ಸೈನಿಕ ಬಣಗಳನ್ನು ರಚಿಸಿತು. ಇದಕ್ಕೆ ಪ್ರತಿಯಾಗಿ ರಷ್ಯಾ ಪ್ರತಿತಂತ್ರವಾಗಿ ಯೋಜನೆಯನ್ನು ರೂಪಿಸಿತು. ಈ ಎರಡೂ ಬಣಗಳ ಅಪನಂಬಿಕೆ ಹಾಗೂ ಅನುಮಾನ ಶೀತಲ ಸಮರಕ್ಕೆ ಚಾಲನೆ ಒದಗಿಸಿತು. ಹಾಗಾದರೆ ಶೀತಲ ಸಮರಕ್ಕೆ ಕಾರಣಗಳೇನು ಅನ್ನೋದಿದೆ. ಇರಾನ್ನಿಂದ ಸೈನ್ಯ ಹಿಂದಕ್ಕೆ ಕರೆಸಲು ರಷ್ಯಾದ ನಿರಾಕರಣೆ, ಪೌರಾತ್ಯ ಯುರೋಪಿನ ಸೋವಿಯತೀಕರಣ, ಗ್ರೀಸ್ನಲ್ಲಿ ಕಮ್ಯುನಿಸ್ಟ್ ಹಾಗೂ ರಾಜನಿಷ್ಠರ ಸಂಘರ್ಷ, ಜರ್ಮನಿಯ ನಾಶ, ಅಣುಬಾಂಬ್ ರಹಸ್ಯ, ಅಮೆರಿಕದಲ್ಲಿ ಕಮ್ಯುನಿಸ್ಟ್ ಚಟುವಟಿಕೆಗಳು, ಗ್ರೀಸ್ನಲ್ಲಿ ಸೋವಿಯತ್ ಪ್ರಭಾವ, ಟರ್ಕಿಯಲ್ಲಿ ಸೋವಿಯತ್ ಪ್ರಭಾವ. ಇದಿಷ್ಟೂ ಕೂಡ ಶೀತಲ ಸಮರಕ್ಕೆ ಕಾರಣಗಳು. ಶೀತಲ ಸಮರದ ಬಗ್ಗೆ ಬಹುಮುಖ್ಯವಾಗಿ ಒಂದು ಪ್ರಶ್ನೆಯನ್ನು ನಿಮಗೆ ಎಕ್ಸಾಮಿಗೆ ಕೇಳೇ ಕೇಳ್ತಾರೆ. ಒಂದು, ಶೀತಲ ಸಮರಕ್ಕೆ ಕಾರಣಗಳೇನು ಅಥವಾ ಶೀತಲ ಸಮರದಿಂದ ಆದ ಪರಿಣಾಮಗಳೇನು ಕೇಳ್ತಾರೆ. ಸೊ ಶೀತಲ ಸಮರದ ಪರಿಣಾಮಗಳು ಕೂಡ ನಾನಿಲ್ಲಿ ಪಾಯಿಂಟನ್ನು ಬರೆದಿದ್ದೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಯು ಎಸ್ ಎ ಮತ್ತು ಯು ಎಸ್ ಎಸ್ ಆರ್ಗಳು ಅಣ್ವಸ್ತ್ರ ಮತ್ತು ಖಂಡಾಂತರ ಕ್ಷಿಪಣಿಗಳ ಬೃಹತ್ ಕೋಟಿಗಳನ್ನು ಸ್ಥಾಪಿಸಿಕೊಂಡವು. ಸೈನಿಕ ಒಪ್ಪಂದಗಳಾದ ನ್ಯಾಟೋ ಮತ್ತು ವಾರ್ಸಾ ಅಸ್ತಿತ್ವಕ್ಕೆ ಬಂದವು. ಇದು ವಿಯೆಟ್ನಾಂ ಯುದ್ಧ ಮತ್ತು ಕೊರಿಯಾ ಯುದ್ಧಗಳಂತಹ ವಿನಾಶಕಾರಿ ಸಂಘರ್ಷಗಳಿಗೆ ಕಾರಣವಾಯಿತು. ಆರ್ಥಿಕ ದುರ್ಬಲತೆಯಿಂದಾಗಿ ಸೋವಿಯತ್ ಒಕ್ಕೂಟ ಕುಸಿಯಿತು. ಬರ್ಲಿನ್ ಗೋಡೆಯ ಧ್ವಂಸವು ಪೂರ್ವ ಜರ್ಮನಿ ಮತ್ತು ಪಶ್ಚಿಮ ಜರ್ಮನಿಯನ್ನು ಒಂದುಗೂಡಿಸಿತು. ವಾರ್ಸಾ ಒಪ್ಪಂದವು ವಿಸರ್ಜನೆಗೊಂಡಿತು. ಅಮೆರಿಕ ವಿಶ್ವದ ಏಕೈಕ ರಾಷ್ಟ್ರವಾಗಿ ಹೊರಹೊಮ್ಮಿತು. ವಿಶ್ವದಾದ್ಯಂತ ಕಮ್ಯುನಿಸಂ ಹಿನ್ನಡೆ ಕಾಡಿತು.
ಸೊ ಇದರಲ್ಲಿ ಆದಷ್ಟು ಐದು ಅಂಕದ ಬಹುಮುಖ್ಯ ಪ್ರಶ್ನೆಗಳನ್ನ ನಾನು ಕವರ್ ಮಾಡಿದ್ದೀನಿ. ಕೊನೆಯ ಪ್ರಶ್ನೆ, ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳ ಬಗ್ಗೆ ಒಂದು ಟಿಪ್ಪಣಿ ಬರೆಯಿರಿ ಅಂತ ಕೇಳಬಹುದು ಐದು ಅಂಕಕ್ಕೆ. ಬಹುಮುಖ್ಯವಾಗಿ ವಿಶ್ವಸಂಸ್ಥೆ ರಾಷ್ಟ್ರಗಳ ಅಂತಾರಾಷ್ಟ್ರೀಯ ಸಂಸ್ಥೆ ಅಥವಾ ಸಂಘಟನೆಯಾಗಿದೆ. ಶಾಂತಿಯನ್ನು ಬಯಸುವ ರಾಷ್ಟ್ರಗಳು ಯುದ್ಧವನ್ನು ತಡೆದು ಶಾಂತಿ ಸ್ಥಾಪನೆಗೆ ದಾರಿ ಮಾಡಿಕೊಟ್ಟು ಜನತಾ ಕಲ್ಯಾಣವನ್ನು ಸಾಧಿಸಲು ಒಂದೆಡೆ ಸೇರಿದ ಸಂಘಟನೆಯೇ ವಿಶ್ವಸಂಸ್ಥೆ. ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳು ಅಥವಾ ಅಂಗಗಳು ಯಾವ್ದ್ಯಾವುದು ಅಂತ ನೋಡ್ಕೊಳ್ಳಿ. ಸಾಮಾನ್ಯ ಸಭೆ, ಭದ್ರತಾ ಮಂಡಳಿ, ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿ, ಧರ್ಮದರ್ಶಿಗಳು, ಅಂತಾರಾಷ್ಟ್ರೀಯ ನ್ಯಾಯಾಲಯ, ಸಚಿವಾಲಯ. ವಿಶ್ವಸಂಸ್ಥೆ ಬಗ್ಗೆ ಕೇಳಿದರೆ ವಿಶ್ವಸಂಸ್ಥೆಯ ಬಗ್ಗೆ ಒಂದು ಪೀಠಿಕೆಯನ್ನು ಬರೆದು ಈ ಪಾಯಿಂಟ್ಗಳನ್ನು ಹೀಗಂದ್ರೆ ಏನು ಅಂತ ತುಂಬ ಚಿಕ್ಕದಾಗಿ ನೀವು ವಿವರಣೆಯನ್ನು ಕೊಡಬೇಕಾಗತ್ತೆ. ಹಾಗಾಗಿ ಇದು ಇಂಪಾರ್ಟೆಂಟು ಪಾಯಿಂಟ್ಗಳನ್ನ ಬರೆದಿದ್ದೀನಿ, ನೋಡ್ಕೊಳ್ಳಿ. ಇದರಲ್ಲಿ ನಾನು ಉತ್ತರವನ್ನು ಬರೀಲಿಲ್ಲ, ಬಟ್ ಎರಡು ಪ್ರಶ್ನೆಯನ್ನು ಕೊಟ್ಟಿದ್ದೀನಿ, ಇದು ಕೂಡ ನೀವು ನೋಡ್ಕೊಳ್ಬೇಕು. ಜರ್ಮನಿಯ ಏಕೀಕರಣದಲ್ಲಿ ಬಿಸ್ಮಾರ್ಕನ ಪಾತ್ರವನ್ನು ವಿವರಿಸಿ, ಅಥವಾ ಇಲ್ಲಿ ನಿಮಗೆ ಪ್ರಶ್ನೆಯನ್ನು ಹೇಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಬಿಸ್ಮಾರ್ಕನ ರಕ್ತ ಮತ್ತು ಕಬ್ಬಿಣದ ನೀತಿ ಜರ್ಮನಿ ಏಕೀಕರಣಕ್ಕೆ ಕಾರಣವಾಯಿತು, ಸಮರ್ಥಿಸಿ ಅಂತ ಇದೆ. ಎರಡಕ್ಕೂ ಕೂಡ ಒಂದೇ ಉತ್ತರ ಆಗಿರುತ್ತೆ, ಕರೆಕ್ಟಾಗಿ ನೋಡ್ಕೊಳ್ಬೇಕು. ಬಿಸ್ಮಾರ್ಕನ ಬಗ್ಗೆ ಸ್ಟಡಿ ಮಾಡಬೇಕು. ಅವನು ಮೇಯ್ನ್ ಆಗಿ ಮೂರು ರೀತಿಯ ಯುದ್ಧಗಳನ್ನು ಏನು ಮಾಡ್ದ ಅದ್ರ ಬಗ್ಗೆ ವಿವರಣೆಯನ್ನು ಕೊಡಬೇಕು. ಆದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದಕ್ಕೆ ಉತ್ತರವನ್ನು ಅಪ್ಲೋಡ್ ಮಾಡ್ತೀನಿ. ಅದ್ರ ಜೊತೆಗೆ ನಾನು ಅಲಿಪ್ತ ಚಳುವಳಿ ಬಗ್ಗೆ ಎರಡು ಪ್ರಶ್ನೆಗೆ ಉತ್ತರವನ್ನು ನಾನು ಕೊಟ್ಟಿದ್ದೀನಿ. ಇನ್ನೊಂದು ನೀವು ಓದ್ಕೊಳ್ಬೇಕು, ಭಾರತ ಮತ್ತು ಅಲಿಪ್ತ ಚಳುವಳಿಯ ಸಂಬಂಧವನ್ನು ಕುರಿತು ಬರೆಯಿರಿ ಅಂತ ಇದೆ, ಇದಕ್ಕೆ ನೀವು ರೆಡಿ ಆಗಬೇಕು. ಸೊ ಇದಿಷ್ಟು ಕೂಡ ಐದು ಅಂಕಕ್ಕೆ ಸಂಬಂಧಪಟ್ಟಾಗೆ ಬಹುಮುಖ್ಯ ಪ್ರಶ್ನೆಗಳು. ಮುಂದಿನ ವಿಡಿಯೋದಲ್ಲಿ ಭಾಗ ಡಿಯಲ್ಲಿ ಕೇಳಿರುವಂತಹ ಬಹುಮುಖ್ಯ ಪ್ರಶ್ನೆಗಳು ಇಲ್ಲಿರೋದು ಯಾವುದು, ಇದ್ರ ಜೊತೆಗೆ ಇನ್ನುಳಿದ ಪ್ರಶ್ನೆಗಳು ಯಾವ್ದು ನೋಡ್ಕೊಳ್ಬೇಕು ಅನ್ನೋದನ್ನು ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. ಆ ವಿಡಿಯೋ ಬಂದ ತಕ್ಷಣ ನೋಟಿಫಿಕೇಶನ್ ಬರಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲ್ Pallavi pallavi tutorials subscribe ಮಾಡಿಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಂಡಿರಬೇಕು. ವೀಡಿಯೋಸ್ಗಳು ಬಂದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ first P U C exam ಹತ್ರ ಬರೋದ್ರಿಂದ ಎಲ್ಲ ಸಬ್ಜೆಕ್ಟ್ಗೂ ಕೂಡ ಉತ್ತರಗಳನ್ನ ಇದೇ ರೀತಿಯಾಗಿ ಕೊಡ್ತಾ ಇದ್ದೀನಿ. ಪ್ರತಿಯೊಂದು ವೀಡಿಯೋಸ್ಗಳನ್ನ ವಾಚ್ ಮಾಡಿ. ನೆಕ್ಸ್ಟು ನಿಮಗೆ ಈ ಪೇಪರಲ್ಲಿ ಮೊದಲಿಂದ ನಾನು ಏನು ಕೊಟ್ಟಿದ್ದೀನಿ ಆನ್ಸರು ಅಷ್ಟನ್ನ ನೋಡ್ಕೊಳ್ಬೇಕು. ಇದ್ರ ಜೊತೆಗೆ ನಾನು ಆಲ್ರೆಡಿ ನಿಮಗೆ ಕ್ಲೂನ ಕೊಟ್ಟಿದ್ದೀನಿ. ಹೋದ ವರ್ಷದ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಏನೇನು ಪ್ರಶ್ನೆಗಳಿದೆ ಅದಕ್ಕೂ ಕೂಡ ರೆಡಿ ಆಗಬೇಕು. ಅದೇ ರೀತಿಯಾಗಿ ಹೋದ ವರ್ಷದ ಮಾದರಿ ಪ್ರಶ್ನೆ ಪತ್ರಿಕೆ ಒಟ್ಟು ಮೂರು ಪೇಪರ್ಗೆ ರೆಡಿಯಾಗಿ, ಹೋದ ವರ್ಷದ ಮಾದರಿ ಪ್ರಶ್ನೆ ಪತ್ರಿಕೆ ಏನಿದೆ ಅದಕ್ಕೆ ರೆಡಿಯಾಗಿ, ಹೋದ ವರ್ಷದ್ದು ನಿಮ್ಮ ಹತ್ರ ಇರುವಂತಹ ನಿಮ್ಮ ಜಿಲ್ಲೆಯ ಆ್ಯನ್ಯುವಲ್ ಎಕ್ಸಾಮ್ ಕ್ವಶನ್ ಪೇಪರ್ ವಾರ್ಷಿಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಏನಿದೆ ಅದನ್ನು ಅದಕ್ಕೆ ಪ್ರಿಪೇರ್ ಆಗಿ, ಹಾಗೂ ಈ ಮಾಡೆಲ್ ಪೇಪರ್ಗೆ ಪ್ರಿಪೇರ್ ಆಗಿ. ಓಕೆ ಅಲ್ಲ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.